ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಮತಾ ಮಂಜುನಾಥ್ ಯೂಟ್ಯೂಬ್ ಚಾನಲ್ಗೆ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ಯಾವುದೇ ವೀಡಿಯೋಸ್ ಹಾಕಿದರೂ ಬೇಗ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ಬನ್ನಿ, ನಾವಿವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ, ನಾವು ನಮ್ಮ ದಾವಣಗೆರೆಯಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ಫಾಲ್ಸ್ ನೋಡೋಕೆ ಹೋಗ್ತಾ ಇದ್ದೀವಿ. ಈ ಫಾಲ್ಸ್ ಇದೆ ಅನ್ನೋದೇ ಗೊತ್ತಿರಲಿಲ್ಲ ನಮಗೆ, ಹಾಗಾಗಿ ನೋಡ್ಕೊಂಬರೋಣ ಅಂತ ಹೊರಟಿದ್ದೀವಿ. ಬಟ್ ಮೊನ್ನೆ ಅಂದರೆ ನಮಗೆ ಸ್ವಲ್ಪ ದಿನದ ಮುಂಚೆ ಗೊತ್ತಾಯಿತು, ಹಾಗಾಗಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ, ಇದು ಹದಡಿ ಕೆರೆ, ಹದಡಿ ಕೆರೆ ಮೇಲೆ ಹೋಗ್ತಾ ಇದ್ದೀವಿ. ದಾವಣಗೆರೆಯಿಂದ ಒಂದು ಇಪ್ಪತ್ತು ಇಪ್ಪತ್ತೊಂದು ಕಿಲೋಮೀಟ್ರ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಬೈಕಲ್ಲಿ ಹೋಗ್ತಾ ಇದ್ದೀವಿ ನಾನು ನಮ್ಮ ಮನೆಯವರು. ಯಾವಾಗಲೂ ನಾನು ನಮ್ಮ ಮನೆಯವರೇ ಹೋಗೋದು ಬೈಕಲ್ಲಿ. ಈ ಥರ ಬೈಕಲ್ಲಿ ಹೋಗೋದು ಅಂದರೆ ನನಗೆ ತುಂಬ ಇಷ್ಟ ಫ್ರೆಂಡ್ಸ್. ಹಂಗಾಗಿ ಅಂದರೆ ಅಲ್ಲಿ ಫಾಲ್ಸ್ಗೆ ಸರಿಯಾಗಿ ರೂಟು ಸರಿ ಇಲ್ಲ ಫ್ರೆಂಡ್ಸ್, ರೋಡು ಅಷ್ಟೊಂದು ಸರಿ ಇಲ್ಲ. ಬೈಕಲ್ಲಿ ಹೋಗ್ಬೇಕಷ್ಟೇ, ಕಾರಲ್ಲೆಲ್ಲ ಹೋಗೋಕ್ಕಾಗಲ್ಲ ಅಲ್ಲಿ ಫಾಲ್ಸ್ ಹತ್ರಕ್ಕೆ. ಸ್ವಲ್ಪ ಮಧ್ಯೆ ಕಾಡಲ್ಲಿ ಇರೋದು. ರೋಡು ನೋಡಿ ಈ ಥರ ಇದೆ, ಬಟ್ ಹೋಗ್ತಾ ಹೋಗ್ತಾ ರೋಡು ಸರಿ ಇಲ್ಲ. ವಿಡಿಯೋ ಮಾತ್ರ ಕೊನೆ ತನಕ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಫಾಲ್ಸು. ನೋಡಿ ಬಂದ್ವಿ, ಇದೆ ಫಾಲ್ಸು, ಸೂಪರಾಗಿದೆ ಫ್ರೆಂಡ್ಸ್. ನನಗಂತೂ ನೋಡಿ ತುಂಬ ಖುಷಿ ಆಯಿತು. ನೀರಿನ ಶಬ್ದ ಅಂತೂ ಕೇಳಬೇಕು, ಕೇಳೋಕೆ ಆನಂದ. ಬಟ್ ಇಲ್ಲಿಗೆ ಬರಬೇಕು ಅಂದರೆ ಬೈಕಲ್ಲೇ ಬರಬೇಕು ಫ್ರೆಂಡ್ಸ್, ಕಾರಲ್ಲೆಲ್ಲ ಬರೋಕ್ಕಾಗಲ್ಲ, ರೋಡು ಸರಿ ಇಲ್ಲ. ಹಂಗಾಗಿ ಬರಬೇಕು ಅಂದರೆ ದಾವಣಗೆರೆ ಸುತ್ತಮುತ್ತ ಯಾರಾದರೂ ಇದ್ದರೆ ನೋಡ್ತಾ ಇದ್ದರೆ ಈ ಈ ವಿಡಿಯೋನ ಗೂಗಲ್ ಮ್ಯಾಪು ಹಾಕ್ಕೊಂಡು ಬನ್ನಿ, ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಹರಿತಿದೆ ಅಲ್ವಾ. ಇದ್ರ ಮೇಲ್ಗಡೆ ಇರೋದು ಹಳ್ಳ ಫ್ರೆಂಡ್ಸ್. ಆ ಹಳ್ಳಕ್ಕೆ ಸೂಳೆಕೆರೆ ನೀರು ಬರೋದು, ಇದು ಸೂಳೆಕೆರೆ ನೀರು. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಹರಿತಿದೆ ಅಲ್ವಾ. ಇದಕ್ಕೆ ಕಾರಿಗನೂರು ಫಾಲ್ಸ್ ಅಂತ ಹೆಸರು ಬಂದಿದ್ದು ಈಗ ಸ್ವಲ್ಪ ವರ್ಷದ ಮುಂಚೆ ಅಷ್ಟೇ. ಮೊದಲು ಹೆಸರು ಇರಲಿಲ್ಲ, ಇತ್ತೀಚೆಗೆ ಇದು ಬೆಳಕಿಗೆ ಬಂದಿರೋದು. ಕಾರಿಗನೂರು ಫಾಲ್ಸ್ ಅಂತ ಹೆಸರುವಾಸಿಯಾಗಿದೆ. ಬಟ್ ಅಷ್ಟೊಂದು ಇನ್ನೂ ಜನಕ್ಕೆ ಗೊತ್ತಿಲ್ಲ ಫ್ರೆಂಡ್ಸು.
ಹಂಗಾಗಿ ಗೊತ್ತಾದರೆ ಬರ್ತಾರೆ ಜನಗಳು, ಬಟ್ ಬರೋಕ್ಕೆ ರೂಟ್ ಸರಿ ಇಲ್ಲ, ಆಮೇಲೆ ಇಲ್ಲಿ ವ್ಯವಸ್ಥೆ ಸರಿ ಇಲ್ಲ ಫ್ರೆಂಡ್ಸ್. ಹಂಗಾಗಿ ನನಗಂತೂ ನೀರಲ್ಲಿ ಆಡೋಕ್ಕೆ ತುಂಬ ಇಷ್ಟ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ಬಟ್ ಬಟ್ಟೆ ತೋಯಿಸ್ಕೊಂಡ್ರೆ ಸರಿ ಹೋಗಲ್ಲ ಅಂತ ಸುಮ್ಮನಾದೆ. ನಾನು ನನ್ನ ಮಗನ ಕರ್ಕೊಂಡು ಇನ್ನೊಂದ್ಸಲ ಹೋಗಬೇಕು ಅಂದ್ಕೊಂಡಿದ್ದೀವಿ ಸಂಕ್ರಾಂತಿ ಹಬ್ಬಕ್ಕೆ. ನೋಡಿ, ನೀರಲ್ಲಿ ಆಡೋಕ್ಕಂತೂ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಬಟ್ ಅಲ್ಲಿ ಎಲ್ಲ ಪಾಚಿ ಕಟ್ಬಿಟ್ಟಿತ್ತು, ನನ್ನ ಕಾಲಿಗೆಲ್ಲ ಸಿಕ್ಕಾಕೊಂಡ್ಬಿಟ್ಟಿತ್ತು ಚೈನಕ್ಕೆಲ್ಲ ಪಾಚಿ. ಆಮೇಲೆ ನಂದು ಚಪ್ಪಲಿ ಹೋಗ್ಬಿಡ್ತು ಫ್ರೆಂಡ್ಸ್ ಇದ್ದಕ್ಕಿದ್ದಂಗೆ. ನೋಡಿ, ನಮ್ಮ ಮನೆಯವರು ಬೇಡ ಬಾ ಅಂದರು, ಹೋಗ್ತಿದ್ದಾರೆ.
ಅದ್ ಎತ್ತಕ್ ಹೋದೆ ಹಂಗ ಜಾರ್ತು.
ಹ್ಞೂ, ಈಗ ತಗ ಈಗ ಈಗ.
ಎಲ್ಲಿ ಕೊಡ್ಸಕ್ಕಾಕತ್ತ ಅಂತ.
ಆ ನೀರಿನ ಶಬ್ದ ಕೇಳೋಕ್ಕೆ ಎಷ್ಟು ಆನಂದ ಅಲ್ವಾ ಫ್ರೆಂಡ್ಸ್. ತುಂಬ ಖುಷಿ ಆಯಿತು ನನಗಂತೂ ನೋಡಿ, ತುಂಬ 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 ಖುಷಿಯಾಗ್ಬಿಡ್ತು. ಆಮೇಲೆ ಅಲ್ಲಿ ಇಬ್ಬರೇ ಹುಡುಗರು, ಒಂದು ಮೂವರು ಹುಡುಗರು ಇದ್ದರು, ಆಟ ಆಡ್ತಿದ್ರು ನೀರಲ್ಲಿ. ನಾವು ಹುಷಾರು ಕಣ್ರಪ್ಪ ಅಂತ ಹೇಳಿದ್ವಿ. ನೋಡಿ ಎಷ್ಟು ಜೋರಾಗಿ ಹರಿತಿದೆ ನೀರು, ಸೂಪರಾಗಿತ್ತು ಫ್ರೆಂಡ್ಸ್. ನೋಡಿ ಮಾತ್ರ ತುಂಬ ಖುಷಿ ಆಯಿತು. ನಮ್ಮ ಮನೆಯವರು ಅಲ್ಲಿ ಮುಂದೆ ಹೋಗೋಣ ಬಾ ಇನ್ನೂ ಆ ಕಡೆಗೆ ಅಂದರು. ನಾನು ಬೇಡ ಅಂದೆ, ಯಾಕೆ ಬೇಕು ಬೇಡ ಬರ್ರಿ ಅಂದೆ. ಅಲ್ಲಿ ಹುಡುಗರಿದ್ದರು ಆ ಕಡೆ, ಆ ಕಡೆ ಇನ್ನೂ ಜೋರಾಗಿ ಹರಿತಿದೆ ನೀರು, ಹಂಗಾಗಿ ಆ ಕಡೆ ಹೋಗೋಣ ಬಾ ನೋಡೋಣ ಅಂದರು. ನಾನೇ ಬೇಡ ಅಂದೆ, ಈ ಕಡೆ ಹೋಗೋಣ ಬಾ ಇಲ್ಲಿ ಮೇಲ್ಗಡೆ ಅಂತಂದು ಕರೆದೆ ಫ್ರೆಂಡ್ಸ್. ನೋಡಿ ಈಗ ಹೋಗ್ತೀವಿ, ಅಲ್ಲಿ ಮೇಲ್ಗಡೆ ತೋರಿಸ್ತೀನಿ ಹಳ್ಳ ಹೇಗಿದೆ ಅಂತ.
ಫೋನ್ ಗಿಡಕ ಮತ್ತೆ ನಾವು ನೀನ್ ಏನಾರ ಆಗು, ಫೋನ್ ಏನ ಆಗ್ಬೋದು.
ಮೈ ಯಾರು ಲೂಸ್ ಬಿಟ್ಟೆ ನಡಿ. ಏನ ಮೈ ಮೈ ಬಿಗಿ ಹಿಡಿತೀಯಲ್ಲ, ಜೋಲು.
ಇದು ನೋಡಿ, ಈ ಕಡೆ ಮೇಲ್ಗಡೆ ಬಂದಿದ್ದೀನಿ. ಇಲ್ಲಿ ಸೇತುವೆ ಇದೆ ಸಣ್ಣದು. ಇದೇ ನೋಡಿ ಹಳ್ಳ, ಇದಿಷ್ಟೇ ಹಳ್ಳ ಇರೋದು. ಎಷ್ಟು ನೀರು ಹರಿಯುತ್ತೆ ನೋಡಿ. ಹಳ್ಳ ಎಷ್ಟು ಸಣ್ಣದಿದೆ, ನೀರು ಎಷ್ಟೊಂದು ಹರಿಯುತ್ತೆ ಜೋರಾಗಿ ಅಲ್ವಾ ಫ್ರೆಂಡ್ಸ್. ಇದು ಮೇಲ್ಗಡೆದು ನಾನು ತೋರಿಸ್ತಿರೋದು. ಆ ಕಡೆ ಇದ್ವಲ್ಲ ಕೆಳಗಡೆ, ಅದು ಅದು ಇಷ್ಟೇ ನೋಡ್ರಿ ಮೇಲುಗಡೆ ಇರೋದು. ಸೂಪರ್ ಇದೆ ಅಲ್ವಾ ಫ್ರೆಂಡ್ಸ್ ಫಾಲ್ಸ್ ಮಾತ್ರ. ನೋಡಿ ಈಗ ವಾಪಸ್ ಹೋಗ್ತಾ ಇದ್ದೀವಿ. ಎಲ್ಲ ಫುಲ್ ಅಡಿಕೆ ತೋಟ ಫ್ರೆಂಡ್ಸ್, ಸುತ್ತಮುತ್ತ ಎಲ್ಲ ವಾತಾವರಣ ಚೆನ್ನಾಗಿತ್ತು. ಈಗ ನೆಕ್ಸ್ಟು ನಾವು ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ, ತೋರಿಸ್ತೀನಿ. ಮಲೆಬೆನ್ನೂರು ಹತ್ರ ಇರೋದು. ನಮ್ಮ ಸೈಡು ಇವಾಗೆಲ್ಲ ಭತ್ತ ಕೊಯ್ದು ನೋಡಿ ಇಲ್ಲಿ ರೋಡಿಗೆ ಹಾಕಿದ್ದಾರೆ. ಎಲ್ಲ ರೋಡಿಗೆ ಹಾಕ್ಕೊಂಡು ಮಾರೋದು ನಮ್ಮ ಸೈಡು. ನೋಡಿ ಹೋಗ್ತಾ ಇದ್ದೀವಿ ಮಲೆಬೆನ್ನೂರಿಗೆ. ಮಲೆಬೆನ್ನೂರು ಹತ್ರ ಇದೆ ವೀರಭದ್ರೇಶ್ವರ ದೇವಸ್ಥಾನ, ಅಲ್ಲಿಗೆ ಹೋಗ್ತಾ ಇರೋದು ಈಗ.
ಇದೇ ನೋಡಿ ಫ್ರೆಂಡ್ಸ್ ಬಂದಿರೋದು ದೇವಸ್ಥಾನ, ಶ್ರೀ ಭದ್ರ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ದೇವಾಲಯ ಅಂತ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಹೊಸ್ದಾಗಿರೋದು ಫ್ರೆಂಡ್ಸ್, ಬಟ್ ಆಗಿ ಒಂದು ಮೂರು ವರ್ಷ ಆಯಿತು. ಸೂಪರಾಗಿದೆ ಫ್ರೆಂಡ್ಸ್, ಸೇಮ್ ಬೇಲೂರು ಹಳೆಬೀಡು ನೋಡ್ದಂಗೆ ಆಗುತ್ತೆ. ನಾವಿಲ್ಲಿಗೆ ಬರ್ತಾ ಇರ್ತೀವಿ. ಆಮೇಲೆ ಶಿವರಾತ್ರಿ ಹಬ್ಬದಲ್ಲಿ ಭಾಳ ಜೋರಿರುತ್ತೆ ಇಲ್ಲಿ ಹಬ್ಬ ಮಾತ್ರ. ಊಟದ ವ್ಯವಸ್ಥೆ ಎಲ್ಲ ಇರುತ್ತೆ. ಆಮೇಲೆ ಎಲ್ಲ ಥರ ಊಟ ಇರುತ್ತೆ ಇಲ್ಲಿ ಶಿವರಾತ್ರಿ ಹಬ್ಬದಲ್ಲಿ. ದೋಸೆ, ಪಡ್ಡು, ಆಮೇಲೆ ರೊಟ್ಟಿ, ಎಣ್ಣೆಗಾಯಿ, ಚಟ್ನಿ ಪುಡಿಗಳು, ಚಪಾತಿ, ಮುದ್ದೆ ಎಲ್ಲ ಸಿಗುತ್ತೆ ಅವಾಗ ಶಿವರಾತ್ರಿ ಹಬ್ಬದಲ್ಲಿ ಫ್ರೆಂಡ್ಸ್. ನೋಡಿ ಒಳಗಡೆ ಹೋಗ್ತಾ ಇದ್ದೀವಿ. ಇದು ಎಂಟ್ರೆನ್ಸು. ಆ ಕಡೆ ಈ ಕಡೆ ಎಲ್ಲ ಪಾರ್ಕ್ ಇದೆ ಫ್ರೆಂಡ್ಸ್. ಸೂಪರಾಗಿದೆ ಫ್ರೆಂಡ್ಸು ಇದು ದೇವಸ್ಥಾನ ಮಾತ್ರ. ಬಟ್ ನಾವು ಹೋಗಿದ್ದು ಒಂದು ಎರಡು ಗಂಟೆ ಎರಡೂವರೆ ಆಗಿತ್ತು ಫ್ರೆಂಡ್ಸ್. ಬಟ್ ಆಲ್ರೆಡಿ ಎಲ್ಲ ಬಾಗಿಲಾಕ್ಬಿಟ್ಟಿದ್ರು ದೇವಸ್ಥಾನ ಮಾತ್ರ. ಇಲ್ಲಿ ಫೋಟೋ ಶೂಟಿಂಗು ಮಾಡ್ತಾರೆ ಫ್ರೆಂಡ್ಸ್, ಅದಕ್ಕೂ ದುಡ್ಡು ತೊಗೊತಾರೆ. ಫೋಟೋ ಶೂಟಿಂಗು ಎಲ್ಲ ಮಾಡ್ತಾರೆ ಇಲ್ಲಿ. ಬಟ್ ಒಳಗಡೆ ಇಲ್ಲಿ ದೇವಸ್ಥಾನ ಒಳಗಡೆ ಬಾಗಿಲಾಕ್ಬಿಟ್ಟಿದ್ರು ಫ್ರೆಂಡ್ಸ್ ಎಲ್ಲ. ಹಂಗಾಗಿ ಸುಮ್ಮ ಕೂತ್ಕೊಂಡ್ವಿ ನಾವು ಅಲ್ಲೇ ರೆಸ್ಟ್ ಮಾಡ್ತಾ. ಜನ ಅಷ್ಟೊಂದೇನು ಇರಲಿಲ್ಲ, ಮಧ್ಯಾಹ್ನ ಅಲ್ವಾ, ಯಾರೂ ಇರೋಲ್ಲ. ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ, ಒಂದು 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 ತಾಸು ಕೂತ್ಕೊಂಡ್ವಿ ಫ್ರೆಂಡ್ಸ್ ಸುಮ್ಮನೆ ಅಲ್ಲೇ. ಥರ ದೇವಸ್ಥಾನದಲ್ಲಿ ಕೂತ್ಕೊಳೋಕ್ಕೆ ತುಂಬ ಇಷ್ಟ ಆಗುತ್ತಲ್ವಾ. ಆಮೇಲೆ ನಮ್ಮ ಮನೆಯವರು ಹಿಂದ್ಗಡೆ ಹೋಗಿದ್ರು ನೋಡ್ಕೊಂಬರೋಕ್ಕೆ, ಅಲ್ಲಿ ಎಲ್ಲ ಪ್ರಸಾದ ಇರುತ್ತೆ, ಹಂಗಾಗಿ ನೋಡೋಣ ಅಂತ ಅವರು ಫಸ್ಟ್ ಟೈಮ್ ಬಂದಿದ್ದು, ಹಂಗಾಗಿ ನಾವು ಬರ್ತಾ ಇರ್ತೀವಿ. ನಮ್ಮ ಮನೆಯವರು ನೋಡಿದ್ದೇ ಇಲ್ಲ, ಹಂಗಾಗಿ ಕರ್ಕೊಂಬಂದಿದ್ದೆ. ನೋಡಿ ಇಲ್ಲಿ ಪಾರಿವಾಳ ಎಷ್ಟು ಚೆನ್ನಾಗಿದೆ.
ಸೂಪರಾಗಿದೆ ಫ್ರೆಂಡ್ಸ್ ದೇವಸ್ಥಾನ ಮಾತ್ರ. ಶಿವರಾತ್ರಿ ಹಬ್ಬದಲ್ಲಿ ನೋಡಬೇಕು ಫ್ರೆಂಡ್ಸು, ಕಾಲಿಡೋಕ್ಕೆ ಜಾಗ ಇರಲ್ಲ, ಅಷ್ಟು ರಶ್ ಇರುತ್ತೆ. ನೋಡಿ ಬಾಗ್ಲಾಕ್ಬಿಟ್ಟಿದ್ದಾರೆ. ಪ್ರಸಾದ ಇತ್ತು ಫ್ರೆಂಡ್ಸ್, ಅನ್ನ ಸಾರು, ಕಡಲೆಬೇಳೆ ಪಾಯಸ ಇತ್ತು. ಊಟ ಮಾಡ್ಕೊಂಡು ಬಂದ್ವಿ. ಅದನ್ನೇನು ತೋರಿಸಿಲ್ಲ ನಾನು, ಅಲ್ಲೇನು ಜನ ಇರಲಿಲ್ಲ ಅಷ್ಟೊಂದು. ಅಂದರೆ ಪ್ರತಿದಿನ ಇರುತ್ತೆ ಪ್ರಸಾದ ಮಾತ್ರ ಬಂದವರಿಗೆ. ನಮಗೆ ಎಷ್ಟು ಬೇಕೋ ಅಷ್ಟು ಪ್ರಸಾದ ಮಾಡಿಕೊಂಡು ಬಂದ್ವಿ ಫ್ರೆಂಡ್ಸ್. ಹೊರಗಡೆ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಹೊರಗಡೆ ಬಂದ್ವಿ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿದೆ. ನಮ್ಮನೆಯವರು ಯಾಕೋ ಸೋಡಾ ಕುಡಿಬೇಕು ಅಂದರು, ಸೋಡಾ ಕುಡಿತಿದ್ರು. ನಾನು ನಿಂತ್ಕೊಂಡಿದ್ದೆ ಅಲ್ಲಿ. ನೋಡಿ ಹೊರಗಡೆ ಎಷ್ಟು ಚೆನ್ನಾಗಿದೆ ಅಲ್ವಾ. ಇದು ಮಲೆಬೆನ್ನೂರು ರೋಡಲ್ಲಿದೆ ಫ್ರೆಂಡ್ಸ್. ದಾವಣಗೆರೆಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ ಫ್ರೆಂಡ್ಸ್ ಇದು. ರಾಣೆಬೆನ್ನೂರು ನೋಡು ಶಿವಮೊಗ್ಗ ಹೋಗುತ್ತಿದ್ದು, ಹೊನ್ನಾಳಿ ಶಿವಮೊಗ್ಗ ಮಲೆಬೆನ್ನೂರು ರೋಡಲ್ಲಿ ಇರೋದಿದು. ವೀರಭದ್ರೇಶ್ವರ ದೇವಸ್ಥಾನ ಕುಂಬ್ಳೂರು ಅಂತ ಬರುತ್ತೆ, ಕುಂಬ್ಳೂರಿಗೆ ಹತ್ರ ಆಗುತ್ತೆ. ನೋಡಿ ನಮ್ಮನೆಯವರು ಸೋಡಾ ಕುಡಿತಿದ್ರು. ಇವತ್ತಿನ ಈ ಲಾಗು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ಲಾಗಲ್ಲಿ ಫ್ರೆಂಡ್ಸ್. Thank you, ಧನ್ಯವಾದಗಳು.